News 5ಗೆ ಸ್ವಾಗತ. ಮಾಲೂರು ತಾಲೂಕಿನ ರಾಜೀವ ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನೂತನವಾಗಿ ಧ್ವಜಾರೋಹಣ ಸ್ತಂಭವನ್ನು ನಿರ್ಮಿಸಿ ಉದ್ಘಾಟನೆ ಮಾಡಲಾಯಿತು. ಮಾಲೂರು ತಾಲೂಕಿನ ರಾಜೀವ ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಎಂಎಸ್ ಶ್ರೀನಿವಾಸ್ ನೇತೃತ್ವದಲ್ಲಿ ನೂತನವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಧ್ವಜಸ್ತಂಭವನ್ನು ನಿರ್ಮಿಸಿ ಉದ್ಘಾಟನೆ ಮಾಡಲಾಯಿತು. ಕರ್ನಾಟಕದ ಜ್ವಲಂತ ಸಮಸ್ಯೆಗಳು ಮತ್ತು ಕರ್ನಾಟಕದ ನೆಲೆ, ಜಲ, ಭಾಷೆ ವಿಷಯದಲ್ಲಿ ಯಾವಾಗಲೂ ಮೊದಲು ಧ್ವನಿ ಎತ್ತುವಂತ ರಾಜ್ಯದ ಹೋರಾಟದ ಭೀಷ್ಮ ಅಂತ ಕರೆಸಿಕೊಳ್ಳುವ ಟಿಎ ನಾರಾಯಣಗೌಡರ ಹಿಂದೆ ಲಕ್ಷಾಂತರ ಕಾರ್ಯಕರ್ತರು ಇದ್ದಾರೆ. ನಾವು ಕನ್ನಡಕ್ಕಾಗಿ ಯಾವಾಗಲೂ ಹೋರಾಡಲು ಯಾವುದೇ ಸಂದರ್ಭದಲ್ಲೂ ಸಿದ್ಧರಿದ್ದೇವೆ ಅಂತ ತಾಲೂಕು ಅಧ್ಯಕ್ಷರಾದ ಎಂಎಸ್ ಶ್ರೀನಿವಾಸ್ ಧ್ವಜಸ್ತಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಇನ್ನು ನೂರಾರು ಯುವಕರು ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಯ ಸಿದ್ಧಾಂತವನ್ನು ಮೆಚ್ಚಿ ಸಂಘಟನೆಗೆ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ಲತಾಬಾಯಿ, ಜಿಲ್ಲಾ ಉಪಾಧ್ಯಕ್ಷ ಎನ್ವಿ ಮುರಳೀಧರ್, ತಾಲೂಕು ಉಪಾಧ್ಯಕ್ಷ ರಾಮಕೃಷ್ಣಪ್ಪ, ನಾರಾಯಣಸ್ವಾಮಿ, ಎಚ್ ತಿಮ್ಮರಾಯಪ್ಪ, ಯುವ ಘಟಕದ ಅಧ್ಯಕ್ಷ ಸಂತೋಷ್, ಅಂಬರೀಶ್, ಜಬೀವುಲ್ಲಾ ಭೇ, ರಾಜೀವ್ ನಗರ ಘಟಕದ MG Nagesh, MK Rajappa, Ambareesh, Manoj N ಇನ್ನಿತರರು ಹಾಜರಿದ್ದರು. ವಿಮಲಾ ದೀಪಕ್, News 5, Malur. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
3 ದಿವಸ ಇದ್ರು ಒಂದು ಒಳ್ಳೆ ಕೆಲಸ ಮಾಡೋಣ. ಹುಟ್ಟಿದ ಮೇಲೆ ಒಂದು ಮನುಷ್ಯ ಒಳ್ಳೆ ಕೆಲಸ ಮಾಡಬೇಕು. ಅದು ಯಾವ ಕೆಲಸ ಅಂದ್ರೆ ನಮ್ಮ ಕನ್ನಡದ ಕೆಲಸ. ಅದಕ್ಕೆ ಎಲ್ಲರೂ ರಾಜನಗರದ ಘಟಕ ಉದ್ಘಾಟನೆ ಮಾಡಿದ್ದೀರಾ, ಚೆನ್ನಾಗಿ ಮಾಡಿದ್ದೀರಾ. ನಮ್ಮ ತಾಲೂಕು ಅಧ್ಯಕ್ಷರು 24 ಗಂಟೆ ನಿಮ್ಮ ಜೊತೆ ಇರ್ತಾರೆ. 24 ಗಂಟೆನೂ ಕರೆ ಮಾಡಿ ಅವರು ಯಾವಾಗಲೂ ನಿಮ್ಮ ಜೊತೆ ಸ್ಪಂದಿಸ್ತಾರೆ. ಒಳ್ಳೆ ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ನಾಡಿನಲ್ಲಿ ಹುಟ್ಟಂತಹ ಬದುಕನ್ನ ಕಟ್ಕೊಳ್ಳುವಂತಹ ನಿಟ್ಟಿನಲ್ಲಿ ಬಡವರಿಗೆ, ಕಾರ್ಮಿಕರಿಗೆ, ರೈತರಿಗೆ ಎಲ್ಲರಿಗೂ ಕೂಡ ನೆರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಘಟಕವನ್ನ ಹೆಮ್ಮರವಾಗಿ ಸ್ಥಾಪಿಸಿದಂತಹ ಟಿ.ಎ. ನಾರಾಯಣಗೌಡರ ನೇತೃತ್ವದಲ್ಲಿ ಇವತ್ತು ಅವರ ಹಾದಿಯಲ್ಲೇ ಬಂದಂತಹ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಪ್ರಶ್ನಾಶ್ರಿತ ನಾಯಕರು ಆದಂತಹ ಎಂ.ಎಸ್. ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಮಾಲೂರು ನಗರದ ರಾಜೀವ್ ನಗರದ ಒಂದು ಶ್ರಮಿಕರ ಜಾಗ, ರಾಜೀವ್ ನಗರ ಅಂದ್ರೆ ಎಲ್ಲ ಬಡವರು, ಅಲ್ಪಸಂಖ್ಯಾತರು, ದೀನದಲಿತರು, ಕೂಲಿ ಕಾರ್ಮಿಕರು ಬದುಕುವಂತ ಜಾಗ. ಈ ಒಂದು ಜಾಗದಲ್ಲಿ ಯಾವುದೇ ಸಮಸ್ಯೆ ಬಂದರೂ ನೆಲ, ಜಲ, ಭಾಷೆ ಮತ್ತೆ ಅವರ ಬದುಕಿಗೆ ಬದುಕಾಗಿ ಜೊತೆಯಲ್ಲಿ ನಾನು ಇರ್ತೇನೆ ಅಂತ ಹೇಳಿ ಎಂ.ಎಸ್. ಶ್ರೀನಿವಾಸ್ ಅವರು.
ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಲೂರು ನಗರದ ರಾಜೀವ್ ನಗರದಲ್ಲಿ ಇಂದು ರಾಜೀವ್ ನಗರದ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಘಟಕವನ್ನು ಉದ್ಘಾಟನೆ ಮಾಡಿದ್ದೀವಿ. ತುಂಬಾ ಹೆಮ್ಮೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಈಗಾಗಲೇ ಮಾಲೂರು ತಾಲೂಕಲ್ಲಿ ಎಲ್ಲ ಹೋಬಳಿಗಳಲ್ಲೂ ಸಹ ಒಂದು ಘಟಕಗಳನ್ನ, ಎಲ್ಲ ಘಟಕಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆಗಲೇ ಗ್ರಾಮ ಘಟಕಗಳು ಕೂಡ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಆದ್ರೆ ರಾಜೀವ್ ನಗರದಲ್ಲಿ ಈಗಾಗಲೇ ಮಾಲೂರು ನಗರದಲ್ಲೇ ಒಂದು ದೊಡ್ಡ ಒಂದು ಇದು ಒಂದು ಘಟಕನ ಉದ್ಘಾಟನೆ ಮಾಡಿದ್ದೀವಿ ಅಂತಾನೂ ಕೂಡ ಸಹ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ದೊಡ್ಡ ಮಟ್ಟದಲ್ಲಿ ಈಗಾಗಲೇ ಹೆಮ್ಮರವಾಗಿ ಬೆಳೆದಿದೆ ಅಂತ ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಮುರಳೀಧರ್ ಅವರು ಹೇಳಿದ್ರು. ಆದರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರಿಗೆ ಏನು ಕೊರತೆ ಇಲ್ಲ. ಕರ್ನಾಟಕದಲ್ಲಿ 74 ಲಕ್ಷ ಜನ ಕಾರ್ಯಕರ್ತರಿದ್ದಾರೆ. ಈಗಾಗಲೇ ನಮ್ಮ ನಾಡು ನುಡಿ ಜಲ ಭಾಷೆ ನೆಲ ಏನಾದ್ರೂ ತೊಂದರೆ ಬಂದ್ರೆ ಇಡೀ ರಾಜ್ಯನೇ ನಾವೊಂದು ಹೋರಾಟ ಮಾಡುವಂತ ಪರಿಸ್ಥಿತಿ. ಏನಾದ್ರೂ ಒಂದು ಹೋರಾಟಕ್ಕೆ ಕೈಗೆತ್ಕೊಂಡೆ ನಮ್ಮ ನಾರಾಯಣಗೌಡರು ಅದು ಯಶಸ್ವಿ ಆಗುತ್ತೆ ಅಂದ್ರೆ ಅದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮಾತ್ರ, ಬೇರೆ ಯಾವುದೇ ಯಾವುದೇ ಹೋರಾಟಗಳಲ್ಲೂ ಕೂಡ ಸಹ ಆಗೋದಿಲ್ಲ. ಆದ್ರಿಂದ ಈಗಾಗಲೇ ಹೋದ ವರ್ಷ ಡಿಸೆಂಬರ್ 27ನೇ ತಾರೀಕು ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ವಿ ಬೆಂಗಳೂರು ರಾಜಧಾನಿಯಲ್ಲಿ. ಆಗ ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ. ಆದರೆ ಕರ್ನಾಟಕದಲ್ಲಿ ಎಲ್ಲ ನಾಮಫಲಕಗಳಲ್ಲೂ ಕೂಡ 60% ಕನ್ನಡ ಕಡ್ಡಾಯ ಆಗ್ಬೇಕು ಅಂತ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದಾಗ ನಮ್ಮನ್ನು ಸಹ ಎಲ್ಲರೂ ಪೊಲೀಸ್ನವರು ಬಂಧಿಸಿದ್ರು. ಆದರೆ ರಾಜ್ಯ ನಮ್ಮನ್ನೆಲ್ಲ 6-7 ಗಂಟೆ ಸಮಯದಲ್ಲೆಲ್ಲ ಬಿಡುಗಡೆ ಮಾಡಿದ್ರು. ಆದರೆ ರಾಜ್ಯಾಧ್ಯಕ್ಷರು ಮತ್ತೆ ನೂರಾರು ಕಾರ್ಯಕರ್ತಗಳನ್ನ 14 ದಿವಸಗಳ ಕಾಲ ಬಂಧನದಲ್ಲೇ ಇಟ್ಕೊಂಡು ಬಿಡುಗಡೆ ಮಾಡಲಿಲ್ಲ. ಆದ್ರೆ 14 ದಿವಸ ಆದ್ಮೇಲೆ ಅವ್ರನ್ನೆಲ್ಲಾನು ಬಿಡುಗಡೆ ಮಾಡಿದ್ರು. ಆದ್ರೂ ಕೂಡ ಸಹ ನಾವೊಂದು ಹೋರಾಟ ಅವತ್ತು 27ನೇ ತಾರೀಕು ಹೋರಾಟ ಮಾಡಿದ್ವಿ. ಸಂಜೆ 7 ಗಂಟೆಗೆ ರಾಜ್ಯಸಭೆ ಒಂದು ತೀರ್ಮಾನಕ್ಕೆ ಬಂತು. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಆದೇಶ ಹೊರಡಿಸಿದ್ರು. ಕರ್ನಾಟಕದಲ್ಲಿ ಯಾವುದೇ ಮಳಿಗೆಗಳಾಗಿರ್ಬೋದು, ಯಾವುದೇ ಕಂಪನಿ ಆಗಿರ್ಬೋದು, ಯಾವುದೇ ಖಾಸಗಿ ಕಂಪನಿ ಮತ್ತು ಎಲ್ಲ ಒಂದು ನಾಮಫಲಕಗಳಲ್ಲೂ ಕನ್ನಡ 60% ಕಡ್ಡಾಯ ಆಗ್ಲೇಬೇಕು ಅಂತ ಒಂದು ಆದೇಶ ಮಾಡಿದ್ರು. ಅದೇ ಆದೇಶದಂತೆ ಇವತ್ತು ಬೆಂಗಳೂರಿನಲ್ಲಿ ಪ್ರತಿ ಗಲ್ಲಿ ಗಲ್ಲಿಯಲ್ಲೂ ಓಡಾಡಿದ್ರೆ ಕನ್ನಡ ನಾಮಫಲಕ ತುಂಬಾ ಚೆನ್ನಾಗಿ ಕಾಣ್ತಾ ಬರ್ತಾ ಇದೆ. ಆದ್ರೆ ಅದೇ ರೀತಿ ನಾವು ಮಾಲೂರಿನಲ್ಲೂ ಸಹ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ವಿ. ಮಾಲೂರಿನಲ್ಲೂ ಸಹ ಈಗಾಗಲೇ ಎಲ್ಲ ಕಡೆನೂ ಆ ಕನ್ನಡ ನಾಮಫಲಕ ಚೆನ್ನಾಗಿ ಕಾಣ್ತಾ ಬರ್ತಾ ಇದೆ. ಆದ್ರೆ ಬಂಧುಗಳೇ, ಒಂದೇ ಒಂದು ಮಾತೇನಂದ್ರೆ, ನಾವು ಈಗಾಗಲೇ ನಮ್ಮ ಮಾಲೂರು ತಾಲೂಕಿನಲ್ಲಿ ಅತಿ ಹೆಚ್ಚು ಕೈಗಾರಿಕೆಗಳು ಸ್ಥಾಪನೆ ಆಗಿರೋದ್ರಿಂದ ನಮ್ಮ ಬೇರೆ ಬೇರೆ ರಾಜ್ಯಗಳಿಂದ ಮಾಲೂರು ತಾಲೂಕಿಗೆ ವಲಸೆ ಬರ್ತಾ ಇದ್ದಾರೆ. ತುಂಬಾ ಜನ ವಲಸೆ ಬಂದು ನಮ್ಮ ಮಾಲೂರು ನಮ್ಮ ಕನ್ನಡನೇ ಹಾಳು ಮಾಡ್ತಕ್ಕಂಥ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಆದ್ರಿಂದ ಕನ್ನಡ ಹಾಳು ಮಾಡೋದಕ್ಕೆ ಕನ್ನಡ ಜಲ ಭಾಷೆ ನೆಲ ಜಲ ಭಾಷೆಗೆ ಯಾವುದೇ ಕುತ್ತು ಬಂದರೂ ಕೂಡ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಿಮ್ಮ ಜೊತೆನಲ್ಲಿ ಇರ್ತೀವಿ ಅಂತ ಸಹ ನಾವು ಹೇಳ್ತೀವಿ. ನಮ್ಮ ನಾಡು ನುಡಿಗಾಗಿ ನಮ್ಮ ಪ್ರಾಣವನ್ನೇ ಸಹ ನಾವು ತ್ಯಾಗ ಮಾಡೋದಕ್ಕೂ ಕೂಡ ಸಿದ್ಧವಾಗಿದ್ದೀವಿ. ಆದ್ರೆ ಈಗಾಗಲೇ ನಮ್ಮ ಈ ಖಾಸಗಿ ಕಂಪನಿಗಳು ಏನಾಗಿದೆ ಅಂದ್ರೆ, ಯಾವುದೇ ಒಂದು ಸಮಸ್ಯೆ ಬಂದಾಗ ಅಲ್ಲಿ ನಾವು ಕೇಳೋದಕ್ಕೆ ಹೋದಾಗ ನಮ್ಮ ಕನ್ನಡಿಗರು ಎಷ್ಟು ಜನ ಇದ್ದಾರೆ ಅಂದ್ರೆ ಒಂದು 5-6 ಜನ ಮಾತ್ರ ಇರ್ತಾರೆ. 100ಕ್ಕೆ ಒಂದು 5-6 ಜನ ಇರ್ಬೋದು. ಇನ್ನ ಒಂದು 90 ಜನ, 90-95 ಜನ ಬೇರೆ ರಾಜ್ಯಗಳಿಂದ ಬಂದಿರ್ತಕ್ಕಂಥವರೇ ಇರ್ತಾರೆ. ಆದ್ರಿಂದ ಹಾಗಾಗೋದು ಬೇಡ. ಎಲ್ಲಾ ನಮ್ಮ ಖಾಸಗಿ ಕಂಪನಿಗಳಲ್ಲೂ ಕೂಡ ನಮ್ಮ ಕನ್ನಡಿಗರಿಗೆ, ಸ್ಥಳೀಯರಿಗೆ ಕಡ್ಡಾಯವಾಗಿ ನಮ್ಮ ಅವರು ಕೆಲಸನ ಕೊಡೋದ್ರಿಂದ ಕೆಲಸ ನಾವು ಒಂದು ಹೋರಾಟ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀವಿ. ಆ ಹೋರಾಟನ ಮಾಡ್ತಾ ಇದೀವಿ. ನಮ್ಮ ರಾಜೀವ್ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ಅಷ್ಟೇ, ನಿಮ್ಗೂ ಸಹ ಯಾವುದೇ ಒಂದು ಸಂದರ್ಭದಲ್ಲಿ ಏನೇ ತೊಂದರೆ ಆದ್ರೂ ಕೂಡ ಇಡೀ ರಾಜ್ಯ ನಾವು ನಿಮ್ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳ್ತಾ ಈ ಒಂದೆರಡು ಮಾತಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.